ಮೂಡ ಹಗರಣ ಸಂಬಂಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಪ್ರತಿಭಟನೆ ನಡೆಸಲು ಮೈಸೂರಿಗೆ ತೆರಳುತ್ತಿದ್ದ ಬಿಜೆಪಿ ಮುಖಂಡರು ಹಾಗೂ ರೈತ ಹೋರಾಟಗಾರರನ್ನು ಶ್ರೀರಂಗಪಟ್ಟಣದಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ಬಿಜೆಪಿ ತಾಲೂಕು ಅಧ್ಯಕ್ಷ ಪಿಹಳ್ಳಿ ರಮೇಶ್ ಹಾಗೂ ರೈತ ಹೋರಾಟಗಾರ ಕೆಎಸ್ ನಂಜುಂಡೇಗೌಡ ನೇತೃತ್ವದಲ್ಲಿ ತೆರಳುತ್ತಿದ್ದ ಪ್ರತಿಭಟನಾಕಾರರನ್ನು ಡಿವೈಎಸ್ಪಿ ಮುರುಳಿ ನೇತೃತ್ವದ ಪೊಲೀಸರ ತಂಡ ಅವರನ್ನು ತಡೆದು ಬಂಧಿಸಿ ಕರೆದೊಯ್ದರು. ಇದೇ ವೇಳೆ ಸರ್ಕಾರದ ನಡೆಯನ್ನು ತೀವ್ರವಾಗಿ ಖಂಡಿಸಿದ ಪಿಹಳ್ಳಿ ರಮೇಶ್ ಹಾಗೂ ಕೆಎಸ್ ನಂಜುಂಡೇಗೌಡ, ಇದು ಪ್ರಜಾಪ್ರಭುತ್ವದ ಕಗ್ಗೊಲೆಯಾಗಿದೆ. ಪ್ರತಿಭಟನೆಗೆ ತೆರಳುತ್ತಿದ್ದವರನ್ನು ಬಂಧಿಸಿ ಸರ್ಕಾರ ತನ್ನ ದರ್ಪ ತೋರುತ್ತಿದೆ. ಮೂಡ ಹಾಗೂ ವಾಲ್ಮೀಕಿ ಹಗರಣದ ಹಿನ್ನೆಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿ ಪ್ರಕರಣವನ್ನು ಸಿಬಿಐ ತನಿಖೆಗೆ ಒಪ್ಪಿಸುವಂತೆ ಆಗ್ರಹಿಸಿದರು.
ಪ್ರತಿಭಟನೆಯನ್ನು ಹತ್ತಿಕ್ಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮೂಡಾಗರಣದ ರೂವಾರಿ ಸಿದ್ದರಾಮಯ್ಯನಿಗೆ, ದಲಿತರ ಹಣವನ್ನು ದುರುಪಯೋಗ ಪಡಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ಪ್ರಜಾಪ್ರಭುತ್ವ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಕಾಂಗ್ರೆಸ್ ಸರ್ಕಾರ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಿರ್ತಕ್ಕಂಥ ನಮ್ಮ ಬಿಜೆಪಿ ರಾಜ್ಯಾಧ್ಯಕ್ಷರು ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ತಾಲೂಕು ಅಧ್ಯಕ್ಷರುಗಳನ್ನ ಯಾವುದೇ ಮುಲಾಜಿಲ್ಲದೆ ಬಂಧಿಸ್ತಾ ಇದ್ದಾರೆ. ಬಹಳವಾಗಿ ಇದು ಖಂಡಿಸ್ತಾ ಇದ್ದೇವೆ. ಮೂಡ ಹಗರಣದಲ್ಲಿ ಪಾಲಾಗಿರುವ ಅವರು ಕಾಂಗ್ರೆಸ್ ಸರ್ಕಾರ ಭಾಗಿಯಾಗಿರುವುದು ಜನಜನಿತವಾಗಿದೆ. ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು ಅಂತ ರಾಜ್ಯಾಧ್ಯಕ್ಷರು ಮೆರವಣಿಗೆ ಮುಖಾಂತರ ಮೈಸೂರಿಗೆ ಹೋಗ್ತಾ ಇದ್ರು. ಅನಧಿಕೃತವಾಗಿ ಅವ್ರನ್ನ ಬಂಧಿಸಿರುವುದು ಖಂಡನೀಯ, ಖಂಡಿಸ್ತೀವಿ. ಈ ಚಳುವಳಿ ಯಾವುದೇ ಕಾರಣಕ್ಕೂ ನಿಲ್ಲಿಸಿಲ್ಲ. ಮುದ್ದ ಸಿದ್ದರಾಮಯ್ಯನವರೇ, ನಿಮ್ಮ ದರ್ಪ ದೌಲತ್ತು ಅಡಗುವಂತ ಕಾಲ ಬಂದೇ ಬರ್ತದೆ. ಮತದಾರರು ಸೂಕ್ತ ಸಮಯದಲ್ಲಿ ನಿಮಗೆ ಉತ್ತರ ನೀಡ್ತಾರೆ. ನಿಮ್ಮ ಇತಿಹಾಸದಲ್ಲಿ ಹಿಟ್ಲರ್ ಸರ್ಕಾರ ಅಂತ.
ಪ್ರಕರಣದಲ್ಲಿ ಏನು ಭೂಮಿ ಒಬ್ಬ ದಲಿತನಿಗೆ ಸೇರಿದ್ದು, ಸಾಮಾನ್ಯ ರೈತನಿಗೆ ಸೇರಿದಂಥದ್ದನ್ನ ಅದರ ಲಾಭನ ಅವನು ಪಡ್ಕೋಬೇಕಿತ್ತು. ಅದಕ್ಕೆ ವಂಚನೆ ಮಾಡಿರೋದು ಮುಖ್ಯಮಂತ್ರಿಯ ಕುಟುಂಬದ ಮೊದಲನೇ ಅನ್ಯಾಯ. ಸಾಮಾನ್ಯ ರೈತರಿಗೆ ಅನ್ಯಾಯ ಮಾಡಿ ಅವರು ಕೆಸರಲ್ಲಿ ಭೂಮಿ ಕಳ್ಕೊಂಡದಕ್ಕೆ ಬೇರೆ ಕಡೆ ಭಾಳ ಹೆಚ್ಚಿನ ಬೆಲೆ ಬಾಳುವಂಥ ಕಡೆ ಭೂಮಿ ತಗೊಂಡಿರೋಂಥದ್ದು. ಈ ಪ್ರಕರಣದ ಬಗ್ಗೆ ಪ್ರತಿಭಟನೆ ಬಂದಾಗ ಪ್ರಜಾತ್ಮಕವಾಗಿ ಆಯ್ಕೆಯಾಗಿರುವಂಥ ಮುಖ್ಯಮಂತ್ರಿ ಚಳುವಳಿಯನ್ನು ಹತ್ತಿಕ್ಬಾರ್ದು, CBI ತನಿಖೆಗೆ ಒಳಪಡಿಸಿದ್ರೆ ನಾನು ಸುದ್ದಾಗಿ ಬರಬೇಕು. ಇವ್ರಿಗೆ ಅನುಮಾನ ಶುರು ಆಗಿದೆ. ಮತ್ತು ಈ ಮುಖ್ಯಮಂತ್ರಿ ಆಗೋ ತನಕ ಅಯ್ಯಿಂದ ಮತ್ತೊಂದೆಲ್ಲ ಹೇಳಿ ಅವೆಲ್ಲವನ್ನ ಬಳಸ್ಕೊಂಡು ಈಗ ಮರ್ತಿದ್ದಂಥವ್ರು ಈಗ ಮರು ಆಲೋಚನೆ ಮಾಡೋಕ್ಕೆ ಶುರು ಮಾಡೋರೆ. ಬಹುಶಃ ಇದಕ್ಕಿಂತ ಕೀಳು ಮಟ್ಟದ ಒಬ್ಬ ಜನಪ್ರತಿನಿಧಿನ ನಾವು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಮುಖ್ಯಮಂತ್ರಿಗೆ ಆ ಸ್ಥಾನದ ಬಗ್ಗೆ ಗೌರವ ಇದ್ದರೆ ಅವ್ರ ಮೇಲೆ ಬಂದಿರೋ ಆರೋಪದಿಂದ ಮುಕ್ತ ಆಗೋದಕ್ಕೆ ರಾಜೀನಾಮೆ ಕೊಟ್ಟು CBIಗೆ ಪ್ರಕರಣ ಒಪ್ಪಿಸಿದ್ರೆ ಸತ್ಯಾಂಶ ಹೊರಗಡೆ ಬರುತ್ತೆ. ಚಳುವಳಿಯನ್ನು ಹತ್ತಿಕ್ಕುವಂಥದ್ದು ಇದೆಯಲ್ಲ, ಇದು ಪ್ರಜಾತಂತ್ರದ ಕಗ್ಗೊಲೆ. ಈ ಕಗ್ಗೊಲೆಗೆ ಈ ಸರ್ಕಾರ ಕಾರಣ ಆಗಿದೆ. ಇದಕ್ಕೆ ಬೆಲೆಯನ್ನು ತಂದೆ ತರುತ್ತೆ, ಅದು ಬೆಲೆಗೆ ಕೊಡಲೇಬೇಕಾಗುತ್ತೆ ಅದು.